Shri SharadaDevi Jeevana Ganga ಅಧ್ಯಾಯ ಇಪ್ಪತ್ತೆಂಟು. ಶ್ರೀಮಾತೆ ಶ್ರೀರಾಮಕೃಷ್ಣ, ರೂಪವೆರಡು ಶಕ್ತಿಯೊಂದು. ಪ್ರತಿಯೊಬ್ಬ ಮನುಷ್ಯನು ಸ್ವರೂಪತಃ ದಿವ್ಯನೇ, ಆದರೆ ಕಾರಣಾಂತರಗಳಿಂದ ಆ ದಿವ್ಯತೆಯನ್ನು ಮರೆತು ಬಿಟ್ಟಿದ್ದಾನೆ. ಇದನ್ನು ನೆನಪಿಸಿಕೊಡುವುದಕ್ಕಾಗಿಯೇ ಅವತಾರ ಪುರುಷರು ಆಗಮಿಸುತ್ತಾರೆ. ತಮ್ಮ ದಿವ್ಯ ಲೀಲೆಗಳ ಮೂಲಕ, ದಿವ್ಯ ನಡವಳಿಕೆಗಳ ಮೂಲಕ, ದಿವ್ಯವಾಣಿಯ ಮೂಲಕ ನರನಿಗೂ ನಾರಾಯಣನಿಗೂ ಇರುವ ಅನಾದಿ ಸಂಬಂಧವನ್ನು, ನಿಕಟ ಸಂಬಂಧವನ್ನು ತೋರಿಸಿಕೊಡುತ್ತಾರೆ. ತತ್ವ ಒಂದೇ, ತತ್ವತಃ ಎಲ್ಲರೂ ಒಂದೇ. ಆದರೆ ನಾನಾ ಹೆಸರುಗಳು, ನಾನಾ ರೂಪಗಳು ಕಂಡುಬರುತ್ತಿರುವುದರಿಂದ ಹಿನ್ನೆಲೆಯ ತತ್ವ ಮರೆಯಾಗಿ ಬಿಟ್ಟಿದೆ. ಆದ್ದರಿಂದಲೇ ವೇದ ಕಾಲದ ಋಷಿಗಳು ನಮಗೆ ನೆನಪಿಸಿಕೊಡುತ್ತಾರೆ, ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ. ಇರುವುದೆಲ್ಲ ಒಂದೇ ತತ್ವ, ಆದರೆ ನಾನಾ ರೂಪಗಳಾಗಿ ಅದು ವ್ಯಕ್ತವಾಗಿರುವುದರಿಂದ ಅದನ್ನೇ ನಾನಾ ಹೆಸರುಗಳಿಂದ ಕರೆಯಬೇಕಾಗಿದೆ, ಕರೆಯುತ್ತಿದ್ದಾರೆ. ಒಂದೇ ತತ್ವ ನಾನಾ ದೇಶಗಳಲ್ಲಿ ವಿವಿಧ ಮಾನವ ರೂಪ ತಳೆದು ವ್ಯಕ್ತಗೊಂಡಿರುವ ವಿಚಾರ ಹಾಗಿರಲಿ, ಸ್ವಯಂ ಅವತಾರ ಪುರುಷರೇ ಒಬ್ಬರಿರುವಂತೆ ಇನ್ನೊಬ್ಬರಿಲ್ಲ. ರಾಮನಿಗೂ ಕೃಷ್ಣನಿಗೂ ಏನು ಸಂಬಂಧ? ಕೃಷ್ಣನಿಗೂ ಶಿವನಿಗೂ ಏನು ಸಂಬಂಧ? ಈ ರಾಮ ಯಾರು? ಆ ಸೀತೆ ಯಾರು? ಈ ಕೃಷ್ಣ ಯಾರು? ಈ ರುಕ್ಮಿಣಿ ಯಾರು? ಈಗ ಬಂದಿರುವ ಶ್ರೀರಾಮಕೃಷ್ಣ ಯಾರು? ಶ್ರೀ ಶಾರದಾದೇವಿ ಯಾರು? ವ್ಯಾವಹಾರಿಕವಾಗಿ ನಮಗೆಲ್ಲ ಕಾಣುವುದೇನು? ಶ್ರೀರಾಮಕೃಷ್ಣರು ಪತಿ, ಶ್ರೀ ಶಾರದಾದೇವಿಯವರು ಪತ್ನಿ. ಆದರೆ ಶ್ರೀರಾಮಕೃಷ್ಣರು ತಮ್ಮ ಪತ್ನಿಯನ್ನು ಕಾಣುತ್ತಿದ್ದ ರೀತಿ ಯಾವುದು? ತಾಯಿ ಎಂದು. ಒಮ್ಮೆ ಅವರು ದಕ್ಷಿಣೇಶ್ವರದ ಕೋಣೆಯಲ್ಲಿ ತಮ್ಮ ಮಂಚದ ಮೇಲೆ ಕುಳಿತುಕೊಂಡಿದ್ದಾರೆ. ಆಗ ಎದುರಿನಲ್ಲೇ ಕಸ ಗುಡಿಸುತ್ತಿದ್ದ ಶ್ರೀಮಾತೆಯವರು ಇದ್ದಕ್ಕಿದ್ದಂತೆ ಪತಿಯನ್ನು ಕೇಳಿದರು, ನಾನು ನಿಮಗೇನಾಗಬೇಕು? ತಾವಿಬ್ಬರೂ ಅಗ್ನಿಸಾಕ್ಷಿಯಾಗಿ ವಿವಾಹವಾದ ಪತಿಪತ್ನಿಯರು ಎನ್ನುವುದು ಶ್ರೀಮಾತೆಯವರಿಗೆ ತಿಳಿಯದ ವಿಷಯವೇನಲ್ಲ. ಹಾಗಾದರೆ ಅವರಿಗೆ ಹಾಗೆ ಕೇಳಬೇಕೆಂದು ಅನ್ನಿಸಿದ್ದೇಕೆ? ಏಕೆಂದರೆ ಪತಿಯ ನಡವಳಿಕೆಯನ್ನು ನೋಡಿದರೆ ಅವರ ಭಾವನೆ ಬೇರೇನೋ ಇರುವಂತೆ ಕಂಡುಬರುತ್ತಿದೆ. ಆಗ ಶ್ರೀರಾಮಕೃಷ್ಣರ ಅಂತರಂಗದ ಸ್ಪಷ್ಟವಾದ ಭಾವನೆ ಹೊರಬಂದಿತು. ಅವರು ತಕ್ಷಣವೇ ಉತ್ತರಿಸಿದರು, ನೀನು ನನ್ನ ಆನಂದಮಯೀ ತಾಯಿ. ಹೀಗೆಯೇ ಮತ್ತೊಂದು ಸಂದರ್ಭದಲ್ಲಿ ಶ್ರೀಮಾತೆಯವರು ಪತಿದೇವನ ಕಾಲೊತ್ತುತ್ತಾ ಕುಳಿತಿದ್ದಾಗ, ನೀವು ನನ್ನನ್ನು ಯಾವ ದೃಷ್ಟಿಯಿಂದ ಕಾಣುತ್ತಿದ್ದೀರಿ ಎಂದು ಪ್ರಶ್ನಿಸಿದ್ದನ್ನು ಮತ್ತು ಅದಕ್ಕೆ ಶ್ರೀರಾಮಕೃಷ್ಣರು, ಮಂದಿರದಲ್ಲಿ ಪೂಜಿಸಲ್ಪಡುತ್ತಿರುವ ಜಗನ್ಮಾತೆ, ನಹಬತ್ ಖಾನೆಯಲ್ಲಿ ವಾಸಿಸುತ್ತಿರುವ ನನ್ನ ಜನ್ಮದಾತೆ, ಅವಳೇ ಈಗ ಇಲ್ಲಿ ನನ್ನ ಕಾಲುಗಳನ್ನು ಒತ್ತುತ್ತಾ ಕುಳಿತಿದ್ದಾಳೆ.
ನಾನು ನಿನ್ನನ್ನು ಯಾವಾಗಲೂ ಆನಂದಮಯಿ ಜಗನ್ಮಾತೆಯೇ ಮೈದಳೆದು ಬಂದಿರುವಂತೆ ಕಾಣುತ್ತಿದ್ದೇನೆ ಎಂದು ಉತ್ತರಿಸಿದ್ದನ್ನು ನೋಡಿದ್ದೇವೆ. ಇದೆಂಥ ಅದ್ಭುತ! ಸಾಕ್ಷಾತ್ ಭವತಾರಿಣಿ ಕಾಳಿಕಾದೇವಿ, ತಮ್ಮ ಜನ್ಮದಾತೆಯಾದ ಚಂದ್ರಮಣಿ ದೇವಿ, ತಮ್ಮ ಮಡದಿಯಾದ ಶಾರದಾದೇವಿ, ಈ ಮೂವರನ್ನು ಶ್ರೀರಾಮಕೃಷ್ಣರು ಒಂದೇ ಸಾಲಿನಲ್ಲಿಟ್ಟು, ಒಂದೇ ಅಂತಸ್ತಿನಲ್ಲಿಟ್ಟು, ಒಂದೇ ಘನತೆ ಕೊಟ್ಟು ನೋಡುತ್ತಿದ್ದಾರೆ. ನಿಜಕ್ಕೂ ಈ ಮೂವರು ಒಂದೇ ಆಗಲು ಎಂದಿಗಾದರೂ ಸಾಧ್ಯವೇ? ನಮ್ಮ ದೃಷ್ಟಿಯಲ್ಲಿ ಸಾಧ್ಯವಿಲ್ಲ. ಆದರೆ ಶ್ರೀರಾಮಕೃಷ್ಣರ ದೃಷ್ಟಿಯಲ್ಲಿ ಸಾಧ್ಯವಿದೆ. ಏಕೆ? ಅವರು ತತ್ವದ್ರಷ್ಟಾರರು, ತತ್ವವನ್ನು ಕಂಡವರು. ನಾವಾದರೂ ತೋರಿಕೆಯನ್ನು ಕಾಣುವವರು, ಮುಖವಾಡಗಳನ್ನು ಕಾಣುವವರು. ಶ್ರೀರಾಮಕೃಷ್ಣರು ತಮ್ಮ ಮಡದಿಯಲ್ಲಿ ಜಗಜ್ಜನನಿಯನ್ನು ಕಂಡರೆ ಶ್ರೀಮಾತೆಯವರೇನೂ ಕಡಿಮೆ ಇಲ್ಲ. ಅವರು ಶ್ರೀರಾಮಕೃಷ್ಣರಲ್ಲಿ ಸರ್ವಸ್ವವನ್ನೂ ಕಾಣುತ್ತಿದ್ದರು. ಅವರು ಆಗಾಗ ಶ್ರೀರಾಮಕೃಷ್ಣರನ್ನು ಅಪ್ಪ ಎಂದು ಸಂಬೋಧಿಸುತ್ತಿದ್ದರು. ಇದನ್ನು ನೋಡಿದ ಹೃದಯರಾಮ ಒಂದು ದಿನ ಲೇವಡಿ ಮಾಡುವಂತೆ, ಇದೇನತ್ತೆ, ನೀವು ನನ್ನ ಮಾವನನ್ನು ಅಪ್ಪ ಅಂತ ಕರೆಯುತ್ತೀರಲ್ಲ ಎಂದು ಕೇಳಿದಾಗ ಶ್ರೀಮಾತೆಯವರ ಉತ್ತರ ತಾನೇ ತಾನಾಗಿ ಹೊಮ್ಮಿತು. ಅವರು ಅವರು ಅಪ್ಪ ಮಾತ್ರವೇ ಯಾಕೆ? ಅವರು ನನ್ನ ತಾಯಿ, ಬಂಧು ಬಳಗ, ಇಷ್ಟಮಿತ್ರರೂ ಕೂಡ. ಅವರೇ ಎಲ್ಲವೂ ಆಗಿದ್ದಾರೆ. ಇಷ್ಟಲ್ಲದೆ ಅವರು ಶ್ರೀರಾಮಕೃಷ್ಣರನ್ನು ಸರ್ವ ದೇವ ದೇವಿ ಸ್ವರೂಪರೆಂದು ತಿಳಿದಿದ್ದರು. ಒಮ್ಮೆ ಒಬ್ಬ ಭಕ್ತೆಯ ಹತ್ತಿರ ಹೇಳುತ್ತಾರೆ, ಠಾಕೂರರೇ ಮನಸಾದೇವಿ, ಅವರೇ ಗಂಗಾದೇವಿ, ಅವರೇ ಎಲ್ಲವೂ ಆಗಿದ್ದಾರೆ. ಒಮ್ಮೆ ಸುರೇಂದ್ರನಾಥ ಭೌಮಿಕ ಎಂಬಾತ ಶ್ರೀಮಾತೆಯವರೊಂದಿಗೆ ತನ್ನ ಸಾಧನೆಯ ವಿಷಯದಲ್ಲಿ ಸಮಸ್ಯೆಯೊಂದನ್ನು ಹೇಳಿಕೊಂಡ. ಅಮ್ಮ, ನನ್ನ ಇಷ್ಟ ದೇವಿಯೂ ಶ್ರೀರಾಮಕೃಷ್ಣರೂ ಒಂದೇ, ಬೇರೆ ಬೇರೆಯಲ್ಲ ಎಂದು ನನ್ನ ಮನಸ್ಸಿಗೆ ಒಪ್ಪಿಗೆಯಾಗಿದೆ. ಆದ್ದರಿಂದ ದಿನವೂ ಶ್ರೀರಾಮಕೃಷ್ಣರ ಭಾವಚಿತ್ರದಲ್ಲೇ ದೇವಿಯ ಪೂಜೆಯನ್ನು ಮಾಡುತ್ತೇನೆ. ಆದರೆ ಒಂದು ಸಂದೇಹ ಮಾತ್ರ ಬಾಧಿಸುತ್ತಿದೆ. ಏನೆಂದರೆ, ಪೂಜೆಯ ಕೊನೆಯಲ್ಲಿ ಇಷ್ಟ ದೇವತೆಯ ಜಪ ವಿಸರ್ಜನೆ ಮಾಡುತ್ತಾ ತತ್ ಪ್ರಸಾದಾತ್ ಮಹೇಶ್ವರಿ ಎಂಬ ಶ್ಲೋಕವನ್ನು ಹೇಳಿಕೊಳ್ಳುವಾಗ ಮಾತ್ರ ಶ್ರೀರಾಮಕೃಷ್ಣರನ್ನು ಮಹೇಶ್ವರಿ ಎಂದು ಸಂಬೋಧಿಸಿದರೆ ಹೇಗೆ ಸರಿಯಾದೀತು? ಅದು ಅಸಮಂಜಸವಾಗುವುದಿಲ್ಲವೇ ಎಂಬ ಸಂಶಯ ಹುಟ್ಟಿಕೊಳ್ಳುತ್ತದೆ. ಏನು ಮಾಡಲಿ? ಈ ಮಾತು ಶ್ರೀಮಾತೆಯವರಿಗೆ ನಗು ಬರಿಸಿತು. ಅವರು ಮುಗುಳ್ನಗುತ್ತಾ ನುಡಿದರು, ನೋಡಪ್ಪ, ಅವರೇ ಮಹೇಶ್ವರ, ಅವರೇ ಮಹೇಶ್ವರಿ, ಅವರೇ ಸರ್ವದೇವಮಯರೂ ಆಗಿದ್ದಾರೆ, ಅವರೇ ಸರ್ವಜೀವಮಯರೂ ಆಗಿದ್ದಾರೆ, ಅವರೇ ಪುರುಷ, ಅವರೇ ಪ್ರಕೃತಿ, ಓಂಕಾರದಿಂದಲೇ ಎಲ್ಲವೂ ಆಗಿದೆ ಎಂದು ಅವರು ಹೀಗೆ ಸ್ಪಷ್ಟವಾಗಿ ಹೇಳಿದ ಮೇಲೆ ಭೌಮಿಕನ ಮನಸ್ಸಿನಲ್ಲಿ ಸಂಶಯ ಉಳಿಯಲಿಲ್ಲ.
ತತ್ವತಃ ಶ್ರೀರಾಮಕೃಷ್ಣರು ಎಂದರೆ ಯಾರು ಎನ್ನುವುದನ್ನು ಇಲ್ಲಿ ಶ್ರೀಮಾತೆಯವರು ನೇರವಾಗಿ ತಿಳಿಸಿಕೊಡುತ್ತಿದ್ದಾರೆ. ಸರ್ವವ್ಯಾಪಿಯಾದ ಪರಬ್ರಹ್ಮ ವಸ್ತುವಿನ ಮೊಟ್ಟ ಮೊದಲ ವ್ಯಕ್ತರೂಪವೇ ಓಂಕಾರ. ಈ ಓಂಕಾರದಿಂದಲೇ ಸಕಲ ಚರಾಚರ ಜಗತ್ತು ಆವಿರ್ಭಾವಗೊಂಡಿದೆ. ಅದರಿಂದಲೇ ಪುರುಷ ಪ್ರಕೃತಿಯರ ಆವಿರ್ಭಾವವಾಗಿದೆ. ಹಾಗೆಯೇ ಈ ಓಂಕಾರದಿಂದಲೇ ಸಕಲ ಅವತಾರ ಪುರುಷರೂ ಉದಿಸಿದ್ದಾರೆ. ಇದು ತತ್ವ. ಇಷ್ಟ ಮಂತ್ರದಲ್ಲಿ ಈ ಓಂಕಾರವೇ ಪ್ರಧಾನ. ಜಪ ಮಾಡುತ್ತಾ ಮಾಡುತ್ತಾ ಕೊನೆಗೊಂದು ದಿನ ಮನಸ್ಸು ಲೀನವಾಗುವುದು ಈ ಓಂಕಾರದಲ್ಲಿ. ಹಾಗೆ ಲೀನಗೊಂಡಾಗ ನಿಜ ತತ್ವದ ಬೋಧೆಯುಂಟಾಗುತ್ತದೆ. ಅದಕ್ಕೆ ಮೊದಲು ಈ ತತ್ವವನ್ನು ಎಷ್ಟೇ ಸರಳವಾಗಿ ಹೇಳಿದರೂ ಮನಸ್ಸಿಗೆ ಅದು ಗೋಚರಿಸುವುದಿಲ್ಲ. ಒಮ್ಮೆ ಒಬ್ಬ ದೀಕ್ಷಾರ್ಥಿಗೆ ಶ್ರೀಮಾತೆಯವರು, ನೋಡು, ನಿನ್ನ ಎಲ್ಲ ಕರ್ಮ, ಪಾಪ ಪುಣ್ಯ, ಧರ್ಮ ಅಧರ್ಮ ಎಲ್ಲವನ್ನೂ ಶ್ರೀರಾಮಕೃಷ್ಣರ ಪಾದಗಳಿಗೆ ಸಮರ್ಪಿಸಿಬಿಡು, ಅವರೇ ನಿನ್ನ ಗುರು ಎಂದು ತಿಳಿಸಿಕೊಟ್ಟು ಬಳಿಕ ಮಂತ್ರದೀಕ್ಷೆ ನೀಡಿದರು. ಆದರೆ ಮಂತ್ರದೀಕ್ಷೆ ಕೊಟ್ಟಿರುವವರು ಶ್ರೀಮಾತೆಯೆಂದ ಮೇಲೆ ಶ್ರೀರಾಮಕೃಷ್ಣರು ಹೇಗೆ ಗುರುವಾದರು ಎಂಬ ಸಂಶಯ ಅವನನ್ನು ಕಾಡತೊಡಗಿತು. ಅವರಿಬ್ಬರೂ ಒಂದೇ, ಒಬ್ಬರೇ ಎಂದು ಅವನಿಗೆ ಹೊಳೆಯಲಿಲ್ಲ. ಆದ್ದರಿಂದ, ಅಮ್ಮ, ನಾನು ಶ್ರೀರಾಮಕೃಷ್ಣರನ್ನು ಹೇಗೆ ಭಾವಿಸಲಿ, ಯಾವ ದೃಷ್ಟಿಯಿಂದ ನೋಡಲಿ ಎಂದು ಪ್ರಶ್ನಿಸಿದ. ಆಗ ಶ್ರೀಮಾತೆ ಗಂಭೀರ ಭಾವದಿಂದ ಉತ್ತರಿಸಿದರು, ನೀನು ಅವರನ್ನು ಯಾವ ದೃಷ್ಟಿಯಿಂದಲಾದರೂ ಭಾವಿಸಬಹುದು, ಧ್ಯಾನಿಸಬಹುದು. ಪುರುಷ ಪ್ರಕೃತಿ ಎರಡೂ ಅವರೇ ಆಗಿದ್ದಾರೆ. ಅವರನ್ನು ಧ್ಯಾನಿಸಿದರೆ ಎಲ್ಲವನ್ನೂ ಧ್ಯಾನಿಸಿದಂತಾಯಿತು. ಒಮ್ಮೆ ಕೆಲ ಕಾಲ ಶ್ರೀಮಾತೆಯವರಿಗಾಗಿ ಪ್ರತಿದಿನವೂ ಬಾಗ್ ಬಜಾರಿನ ಸಿದ್ದೇಶ್ವರಿ ದೇವಸ್ಥಾನದಿಂದ ದೇವಿಯ ತೀರ್ಥವನ್ನು ತರಿಸಲಾಗುತ್ತಿತ್ತು. ಒಂದು ದಿನ ಶ್ರೀರಾಮಕೃಷ್ಣರ ಪೂಜೆಯ ಬಳಿಕ ಸ್ವಾಮಿ ವಾಸುದೇವಾನಂದರು ದೇವಿಯ ಹಾಗೂ ಶ್ರೀರಾಮಕೃಷ್ಣರ ತೀರ್ಥಗಳನ್ನು ಬೇರೆ ಬೇರೆ ಪಾತ್ರೆಗಳಲ್ಲಿ ತಂದು ಶ್ರೀಮಾತೆಯವರಿಗೆ ಕೊಟ್ಟರು. ಅದನ್ನು ಕಂಡು ಅವರು, ಅದೇನು, ಇದೇನು ಎಂದು ಕೇಳಿದಾಗ ವಾಸುದೇವಾನಂದರು, ಇದು ದೇವಿಯ ತೀರ್ಥ, ಅದು ಠಾಕೂರರದು ಎಂದು ವಿವರಿಸಿದರು. ಆಗ ಶ್ರೀಮಾತೆಯವರು, ಇಲ್ಲ, ಅವೆರಡೂ ಬೇರೆಯಲ್ಲ, ಒಂದೇ ಎಂದರು. ಇದರಿಂದಲೇ ಸ್ವಾಮಿಗಳು ಶ್ರೀಮಾತೆಯವರ ಭಾವವನ್ನು ಗ್ರಹಿಸಬಹುದಾಗಿತ್ತು. ಆದರೂ ಅವರು ಆ ಎರಡು ತೀರ್ಥಗಳನ್ನು ಬೇರೆ ಬೇರೆಯಾಗಿಯೇ ಮುಂದಿಟ್ಟರು. ಶ್ರೀಮಾತೆಯವರು ಪುನಃ ನುಡಿದರು, ಅವುಗಳನ್ನು ಬೆರೆಸಿಯೇ ಕೊಡು. ವಾಸುದೇವಾನಂದರಿಗೆ ಇನ್ನೂ ಅದು ಒಪ್ಪಿಗೆಯಾಗಲಿಲ್ಲವೆಂದು ಕಾಣುತ್ತದೆ. ಆಗಲಿ, ನಾಳೆಯಿಂದ ಹಾಗೆಯೇ ಮಾಡುತ್ತೇನೆ ಎಂದರು. ಆದರೆ ಶ್ರೀಮಾತೆಯವರು ಬಿಡದೆ ಆ ಕ್ಷಣವೇ ಬೆರೆಸಿಕೊಡುವಂತೆ ಆದೇಶಿಸಿದರು. ವಾಸುದೇವಾನಂದರು ಬೇರೆ ದಾರಿ ಕಾಣದೆ ಬೆರೆಸಿಕೊಟ್ಟರು. ಆಮೇಲೆಯೇ ಶ್ರೀಮಾತೆಯವರು ಆ ತೀರ್ಥವನ್ನು ಸ್ವೀಕರಿಸಿದ್ದು. ಅವರು ಸ್ವತಃ ತಾವೇ ಆ ಎರಡು ತೀರ್ಥಗಳನ್ನು ಬೆರೆಸಿಕೊಂಡು ಕುಡಿಯಬಹುದಾಗಿತ್ತು. ಅದೇನೂ ಅವರಿಗೆ ಶ್ರಮದ ಕೆಲಸವಲ್ಲ.
ಆದರೆ ಸ್ವಾಮಿ ವಾಸುದೇವಾನಂದರ ದೃಷ್ಟಿಯಲ್ಲಿ ಸಿದ್ದೇಶ್ವರಿ ದೇವಿಯೇ ಬೇರೆ, ಶ್ರೀರಾಮಕೃಷ್ಣರೇ ಬೇರೆ ಎಂಬ ಭಾವ ಬೇರೂರಿದ್ದನ್ನು ತಿಳಿದಿದ್ದ ಶ್ರೀಮಾತೆಯವರು ಆ ಭಾವನೆಯನ್ನು ತಿದ್ದಿ ಶ್ರೀರಾಮಕೃಷ್ಣರ ಮಹಿಮೆಯನ್ನು ಮನಗಾಣಿಸುವ ಉದ್ದೇಶದಿಂದ ಅವರ ಕೈಯಿಂದಲೇ ಮಾಡಿಸಿದುದು. ಹಿಂದೆ ಶ್ರೀರಾಮಕೃಷ್ಣರು ಶರೀರ ತ್ಯಾಗ ಮಾಡಿದ ಸಂದರ್ಭದಲ್ಲಿ ಶ್ರೀಮಾತೆಯವರು ಶೋಕಾವಿಷ್ಟರಾಗಿ ಹಲುಬುವಾಗ ಶ್ರೀರಾಮಕೃಷ್ಣರ ಕುರಿತಾಗಿ ಅವರ ಬಾಯಿಂದ ಅಮ್ಮ ಕಾಳಿ ಎಂಬ ಉದ್ಗಾರ ಹೊಮ್ಮಿದ್ದನ್ನು ನಾವಿಲ್ಲಿ ನೆನಪಿಸಿಕೊಳ್ಳಬಹುದು. ಇವುಗಳೆಲ್ಲದರಿಂದ ನಮ್ಮ ತಿಳಿವಿಗೆ ಬರುತ್ತದೇನೆಂದರೆ, ಶ್ರೀಮಾತೆಯವರು ಮೊದಲಿನಿಂದಲೂ ಶ್ರೀರಾಮಕೃಷ್ಣರನ್ನು ಕೇವಲ ತಮ್ಮ ಪತಿ ಎಂದು ಇಲ್ಲವೇ ಮನುಷ್ಯ ಮಾತ್ರರೆಂದು ತಿಳಿದವರಲ್ಲ, ಅಥವಾ ಸಾಧಾರಣ ದೇವತಾ ಸ್ವರೂಪಿ ಎಂದೂ ತಿಳಿದವರಲ್ಲ. ಅವರು ಶ್ರೀರಾಮಕೃಷ್ಣರನ್ನು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿ ಎಂದೇ ತಿಳಿದಿದ್ದರು. ಒಮ್ಮೆ ಅದ್ವೈತಾಶ್ರಮದ ಸಾಧುವೊಬ್ಬರು ತಮ್ಮನ್ನು ತಾವು ಅದ್ವೈತಿಗಳೆಂದು ಭಾವಿಸುವುದು ಸರಿಯೇ ಎಂದು ಪ್ರಶ್ನಿಸಿದಾಗ ಶ್ರೀಮಾತೆಯವರು ಅವರಿಗೆ ಬರೆದ ಪತ್ರದಲ್ಲಿ ಶ್ರೀರಾಮಕೃಷ್ಣರು ಅದ್ವೈತ ಸ್ವರೂಪಿಗಳೇ ಆಗಿದ್ದಾರೆ ಎಂದು ತಿಳಿಸಿದ್ದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಅಲ್ಲದೆ ಅವರು ದೀರ್ಘ ಪ್ರಯಾಣಗಳನ್ನು ಕೈಗೊಂಡಾಗೆಲ್ಲ ಶ್ರೀರಾಮಕೃಷ್ಣರ ಭಾವಚಿತ್ರವನ್ನು ಜೊತೆಯಲ್ಲೇ ತೆಗೆದುಕೊಂಡು ಹೋಗುತ್ತಿದ್ದರು. ಹೊತ್ತು ಹೊತ್ತಿಗೆ ಸರಿಯಾಗಿ ಪೂಜೆ ನೈವೇದ್ಯ ಮಾಡುತ್ತಿದ್ದರು. ಅವರ ಪೂಜೆಯಲ್ಲಿ ಸ್ವಲ್ಪವೂ ತೋರಾಣಿಕೆ ಇರಲಿಲ್ಲ. ಅಲ್ಲಿದ್ದುದು ಗಾಢತರ ಪ್ರೇಮಾಭಕ್ತಿ. ಪೂಜಾ ವೇಳೆಯಲ್ಲಿ ಅವರು ಶ್ರೀರಾಮಕೃಷ್ಣರ ಜೀವಂತ ಸನ್ನಿಧಿಯಲ್ಲಿ ಕುಳಿತಿದ್ದಾರೋ ಎಂಬಂತೆ ತೋರುತ್ತಿತ್ತು. ಅವರ ವರ್ತನೆಯಲ್ಲಿ ಅಷ್ಟೊಂದು ಸಹಜತೆ, ಅಷ್ಟೊಂದು ಆತ್ಮೀಯತೆ.